ಸರ್, ನನಗಿನ್ನ ಯಾವುದೇ ಮಾಹಿತಿ ಬಂದಿಲ್ಲ. ನನಗೆ ಯಾರು ಮಂಡ್ಯದಲ್ಲಿರ್ಬೋದು, ಕೋಲಾರಲ್ಲಿ ಯಾರ್ಬೋದು ಅಂತ ಮಾಹಿತಿ ಬಂದಿಲ್ಲ. ಕುಮಾರಣ್ಣ ನಿಂತ್ಕೊಳ್ಳೋದಾದರೆ ನಮಗೆ ತೊಂದರೆ ಇಲ್ಲ, ಒಳ್ಳೆಯದೇ ಆಗುತ್ತೆ. ಯಾಕಂದರೆ ಕುಮಾರಣ್ಣ ನಿಂತರೆ ಒಂದು ಈ ಹಳೇಮೈಸೂರು ಭಾಗದಲ್ಲಿ ಒಂದು ಅಲೆ ಎದ್ದೇಳುತ್ತೆ. ಸೊ ಹಾಗಾಗಿ ಕುಮಾರಣ್ಣ ನಿಂತರೆ ನಮಗೇನು ತೊಂದರೆ ಇಲ್ಲ ಸರ್, ಒಳ್ಳೆಯದೇ ಅದು. We welcome that decision. ಎಲ್ಲ ಚೆನ್ನಾಗಿದೆ ಹಾಸನಲ್ಲಿ. ನಾನು ಕೂಡ ಎಲ್ಲ ಭಾಗಕ್ಕೂ ಹೋಗಿದ್ದೀನಿ. ಈಗ ಎಲ್ಲ ಕಡೆನೂ ಒಂದು ಒಳ್ಳೆ ವಿಶ್ವಾಸ ಇದೆ. ನಿನ್ನೆ ಯಶ್ಲೂರು ಹತ್ತಿರಗೂ ಹೋಗಿದ್ದೆ, ಜಾವಗಲ್ಗೂ ಹೋಗಿದ್ದೀನಿ. ಸೊ ಎಲ್ಲ ಕಡೆನೂ ಒಂದು ವಿಶ್ವಾಸ ಇದೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹುಮ್ಮಸ್ಸಲ್ಲಿದ್ದಾರೆ. ಇಬ್ಬರು ಕಾರ್ಯಕರ್ತರು, JDS ಹಾಗೂ BJP ಕಾರ್ಯಕರ್ತರು ಎಲ್ಲರೂ ಕೂಡ ಹುಮ್ಮಸ್ಸಲ್ಲಿದ್ದಾರೆ. ಕೆಲಸ ಮಾಡ್ತೀವಿ ಅಂತೇಳಿ ನಾವು ಖಂಡಿತವಾಗ್ಲೂ ಒಳ್ಳೆ ಲೀಡಲ್ಲೇ ನಮ್ಮ ಪಕ್ಷ, ನಮ್ಮ ಎರಡು ಮೈತ್ರಿಕೂಟದ ಗೆಲ್ಲ ಅಂತ ಕೆಲಸ ಮಾಡ್ತೀವಿ. ಸರ್, ಟಿಕೆಟು ನಮಗೆ ಬಂದಿರೋ ಮಾಹಿತಿ ಪ್ರಕಾರ by next Sunday or Monday they might announce BJP and JDS ticket announce. ಇನ್ನೊಂದು 2-3 ದಿನದಲ್ಲೇ ಆಗುತ್ತೆ. 2 ಡೇಸಲ್ಲಿ they might clear all the Karnataka ticket. ಅದನ್ನು ನಾವು ಚರ್ಚೆ ಮಾಡಿದೆ sir. High command has not let it down and both the high commands have not let it down. ಅವರಿಬ್ಬರು ಕೂತ್ಕೊಂಡು ಚರ್ಚೆ ಮಾಡಲಿ, ಚರ್ಚೆ ಮಾಡ್ಬಿಟ್ಟು ಅದೇನು ಕೊಡ್ತಾರೋ ಕೊಡಲಿ. ಅದು ಈಗಾಗಲೇ ಸರ್ ಒಂದು ರೌಂಡ್ ಪೂರ್ತಿ ನಾನು ಎಲ್ಲ ಕಡೆನೂ ಎಲ್ಲ ಪಂಚಾಯತಿಗೂ ಹೋಗೋಂಥ ಕೆಲಸನ ಮಾಡಿದ್ದೀನಿ. ಪ್ಲಸ್ ಜೊತೆಗೆ ಆಗಲೇ ಹಲವಾರು ಹಳ್ಳಿಗಳಿಗೂ ವಿಸಿಟ್ ಮಾಡಿದ್ದೀನಿ ಈಗಾಗಲೇ. ಈಗ ಎಲ್ಲ ಕಡೆ ವಾತಾವರಣ ಭಾಳ ಚೆನ್ನಾಗಿದೆ. ಒಂದು ರೌಂಡ್ ಕ್ಯಾನ್ವಾಸ್ ಕೂಡ ಆಗಿದೆ ನಮ್ಮದು. ಈಗ ಯಾವ್ದಾದ್ರು ಸರಿಪಡಿಸ್ಕೊಳ್ಳೋಂಥವಿದ್ರೆ, ಆಮೇಲೆ ಯಾವ ಸರಿ ಇದು ಮಾಡ್ಕೊಳ್ಳೋಂಥವಿದ್ರೆ ಮಾಡ್ತಾಯಿದ್ದೀವಿ. ಖಂಡಿತ ಆಗಲೇ ಸರ್, ನಾವೆಲ್ಲರ ಹತ್ರನೂ ಟಚಲ್ಲಿದ್ದೀವಿ, ಮಾತಾಡ್ತಾ ಇದ್ದೀವಿ. ಅದನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡ್ತೀವಿ. ನಿನ್ನೆನೂ ಕೂಡ ಭಾಳಷ್ಟು ಜನ ನಾಯಕರುಗಳಿಗೆ, BJP ನಾಯಕರುಗಳಿಗೆ ಅವರು ಕೂಡ ಕರೆ ಮಾಡಿದ್ದಾರೆ, ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತ. ನಾವು ಕೂಡ ಅವ್ರಿಗೆ ಮಾತಾಡಿ ಅವ್ರು ಯಾವ ವಿಶ್ವಾಸಕ್ಕೆ ಹೆಂಗೆ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ನಿನ್ನೆ ಜಾವಗಲಲ್ಲೂ ಕೂಡ ವಿಶೇಷವಾಗಿ ಮಹಾಶಿವರಾತ್ರಿಗೆ ಕ್ರಿಕೆಟ್ ಇಟ್ಟಿದ್ರು ಟೂರ್ನಮೆಂಟು. ಆ ಎಲ್ಲ ಭಾಗದ, ಆ ಭಾಗದ ಜಾವಗಲ್ಲಿನ ಎಲ್ಲ ಮುಖಂಡರುಗಳು, BJP ಮುಖಂಡರುಗಳು ಪ್ರೀತಿ ವಿಶ್ವಾಸದಿಂದ ನನ್ನ ಬರ್ಮಾಡ್ಕೊಂಡ್ರು. ಸರ್, ಸತ್ಯ ಹೇಳಬೇಕು ಅಂದರೆ 5 ವರ್ಷದ ಅನುಭವದಲ್ಲಿ ಒಬ್ಬ ಸಂಸದನಿಗೆ ವ್ಯಾಪ್ತಿ ಭಾಳ ದೊಡ್ಡದು. ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ, ಎಲ್ಲ ಹಳ್ಳಿಗಳಿಗೂ ಹೋಗೋಕ್ಕಾಗಲ್ಲ. ಆದರೂ ಕೂಡ ಭಾಳಷ್ಟು ಪ್ರಯತ್ನ ಪಟ್ಟು ಎಲ್ಲ ಪಂಚಾಯಿತಿ ಹಳ್ಳಿಗಳಿಗೆ ಹೋಗಿ ಎಲ್ಲರನ್ನೂ ಒಂದು ರೀತಿಲಿ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಥರ ಕೆಲಸಗಳಲ್ಲೂ ನಾನು ಭಾಗಿಯಾಗಿ ಕೆಲಸಗಳು ಮಾಡ್ಕೊಡೋಂಥ ನಿಟ್ಟಲ್ಲಿ ಮಾಡಿದ್ದೀನಿ. ಸೊ ಒಂದು ವಿಶೇಷವಾದ ಅನುಭವ ಅದು. ಯಾಕಂದರೆ ನಾವು ಹೊರಗಡೆ ಅಡ್ಮಿನಿಸ್ಟ್ರೇಷನಿಂದ ಆಚೆ ಇರೋದಕ್ಕೂ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಇರೋದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಅಡ್ಮಿನಿಸ್ಟ್ರೇಷನ್ ಆಚೆ ಇದ್ದು ರಾಜಕಾರಣ ಮಾಡ್ತಾ ಇದ್ವಿ. ಈಗ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಇದ್ಕೊಂಡು ರಾಜಕಾರಣ ಮಾಡ್ಬೇಕಾದ್ರೆ ಭಾಳ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಬಹಳಷ್ಟು ನನಗೆ ಒಳ್ಳೊಳ್ಳೆ ವಿಚಾರಗಳನ್ನ ಹಿರಿಯರು, ನಮ್ಮ ಪಕ್ಷದ ಹಿರಿಯರು ಇರ್ಬೋದು, ಆಮೇಲೆ ನಮ್ಮ ಸಹೋದರರುಗಳಿರ್ಬೋದು, ಎಲ್ಲರೂ ಕೂಡ ಬಹಳಷ್ಟು ಅನುಭವಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ತಗೊಂಡು ಹೋಗುವಂಥ ಕೆಲಸ ಮಾಡಿ ಈ ಸರಿ ಭಾಳ ಇನ್ನ ನಮ್ಮ ತಪ್ಪುಗಳು ಏನಾದ್ರು ಇದ್ರೆ ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋಂಥ ಕೆಲಸ ಮಾಡಿ ಮತ್ತೆ ಮುಂದೆ ಹೋಗುವಂಥ ಕೆಲಸ ಮಾಡಿ.